ಚಿಕ್ಕೋಡಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ. ಚಿಕ್ಕೋಡಿ ಪಟ್ಟಣದಲ್ಲಿ ವಿಶೇಷ ಅನುದಾನದಲ್ಲಿ 4 ಕೋಟಿ ಬಿಡುಗಡೆಯಾಗಿದ್ದು, ಪಟ್ಟಣದ ವಾರ್ಡ್ ನಂಬರ್ 10ರಲ್ಲಿ ಇರುವಂತಹ ಜಾರಿಗಲ್ಲಿಯಿಂದ ಪುರಸಭೆಯವರೆಗೂ ಡಾಂಬರೀಕರಣ ಕಾಮಗಾರಿಗೆ ಪುರಸಭೆ ಸದಸ್ಯರಾದ ಗುಲಾಬ್ ಹುಸೇನ್ ಬಾಗ್ವಾನ್ ಅವರು ಚಾಲನೆ ನೀಡಿದರು. ಅದೇ ರೀತಿಯಾಗಿ ಪಟ್ಟಣದ ಅಂಕಲಿ ಕೂಟದಿಂದ ತೇಕಡಿ ತಕ್ಕಿಯಾವರೆಗೂ 2 ಕೋಟಿ ವಿಶೇಷ ಅನುದಾನದಲ್ಲಿ ರಸ್ತೆ ಸುಧಾರಣೆ ಕಾಮಗಾರಿ ಕೂಡ ಅತಿ ಶೀಘ್ರದಲ್ಲಿ ನಡೆಯಲಿದೆ. ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಚಿಕ್ಕೋಡಿ ಸದಲಗಾ ಮತಕ್ಷೇತ್ರದ ಶಾಸಕರಾದ ಗಣೇಶ್ ಹುಕ್ಕೇರಿ ಅವರು, ವಿಶೇಷ ಅನುದಾನದಲ್ಲಿ 4 ಕೋಟಿ ಹಣ ಬಿಡುಗಡೆಯಾಗಿದ್ದು, ಅದರೊಳಗೆ ನಮ್ಮ ಪಟ್ಟಣದ ವಾರ್ಡ್ ನಂಬರ್ 10ರಲ್ಲಿ 30 ಲಕ್ಷ ರೂಪಾಯಿ ರಸ್ತೆ ಡಾಂಬರೀಕರಣ ಕಾಮಗಾರಿಯನ್ನ ವಿಧಾನ ಪರಿಷತ್ ಸದಸ್ಯರ ದೆಹಲಿ ವಿಶೇಷ ಪ್ರತಿನಿಧಿಯಾದ ಪ್ರಕಾಶ್ ಹುಕ್ಕೇರಿ ಅವರ ಹುಟ್ಟುಹಬ್ಬದ ನಿಮಿತ್ತ ಇಂದು ಕಾಮಗಾರಿಗೆ ಚಾಲನೆ ನೀಡಿದ್ದೇವೆ ಎಂದು ತಿಳಿಸಿದರು. ಪುರಸಭೆ ಉಪಾಧ್ಯಕ್ಷರಾದ ಇರ್ಫಾನ್ ಬೇಪಾರಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಉಪಾಧ್ಯಕ್ಷರಾದ ಇರ್ಫಾನ್ ಬೇಪಾರಿ, ಸದಸ್ಯರಾದ ಗುಲಾಬ್ ಹುಸೇನ್ ಬಾಗ್ವಾನ್, ಜೋಯಿಬ್ ಜಮಾದಾರ್, ಆಸಿಫ್ ಶಿರ್ಗಾಂವ್ಕರ್, ಲಕಾಯಕ್ತ್ ಮುಲ್ಲಾ, ಅಲಿಂ ಪಟೇಲ್, ಗುತ್ತಿಗೆದಾರರಾದ ರವಿ ಮಾಳಿ, ಇಮಾಮ್ ಬೋಜ್ಗರ್, ಇಕ್ಬಾಲ್ ಬಾಗ್ವಾನ್, ಅಮನುಲ್ಲಾ ಬಾಗ್ವಾನ್, ಇಕ್ಬಾಲ್ ಮುಬಾರಕ್ ಬಾಗ್ವಾನ್ ಉಪಸ್ಥಿತರಿದ್ದರು.
ಮೊದಲಿಗೆ ನಮ್ಮ ಮಾರ್ಗದರ್ಶಕ ಅದು ಪ್ರಕಾಶನ ಹುಕ್ಕೇರಿ ಸಾಹೇಬ್ರವ್ರಿಗೆ ಹುಟ್ಟಹಬ್ಬದ ನಿಮಿತ್ತವಾಗಿ ಅವ್ರ ಹುಟ್ಟಹಬ್ಬದ ಶುಭಾಶಯಗಳು. ಆ ಹುಟ್ಟಹಬ್ಬದ ನಿಮಿತ್ತವಾಗಿ ಇದು ಚಿಕ್ಕೋಡಿ ವಿಶೇಷ ಅನುದಾನ ನಮ್ಮ ಗಣೇಶಣ್ಣ ಅವ್ರದ MLA ಶಾಸಕರದ ಮತ್ತು ಸಾವ್ಕಾರ ಅವ್ರದ ವಿಶೇಷ ಅನುದಾನ 4 ಕೋಟಿ ಒಳಗಡೆ ಇದು ವರ್ಕ್ ಸ್ಟಾರ್ಟ್ ಆಗ್ಯಾವ. ಅದರಲ್ಲಿ 30 ಲಕ್ಷ ರೂಪಾಯಿ ಜಾರಿಗೆಲ್ಲಿ ವಾರ್ಡ್ ನಂಬರ್ 10ರಲ್ಲಿ ಜಾರಿಗೆಲ್ಲಿ ಟಿಪ್ಪು ಸುಲ್ತಾನ್ ಗೇಟ್ದಿಂದ ಹಿಡ್ಕೊಂಡು ಪುರಸಭೆ ವತಿಯಿಂದ ಅದರಲ್ಲಿ ಒಂದು ಇದು 30 ಲಕ್ಷ ರೂಪಾಯಿ. ಆಮ್ಯಾಗ ಇದು ಆದ ನಂತರ ಅಂಕಲಿ ಕೂಟದಿಂದ ತಿಗಡಿ ತನಕ ಅದನ್ನು ಟೆಂಡರ್ ಆಗೈತಿ, ಅದನ್ನು ವರ್ಕ್ ಸ್ಟಾರ್ಟ್ ಆಗ್ತದೆ ಎರಡು ಕಡೆ 2 ಕೋಟಿ ರೂಪಾಯಿ. ಅದು ಡಿವೈಡರ್ ಎಲ್ಲ ಮುಗ್ಸ್ಕೊಂಡು ತಿಗಡಿ ತನಕ ಅಂದಾಗ ಆಗೈತ್ರಿ. ಮತ್ತು ಇವತ್ತು ನಾವು ಕಾಂಟ್ರಾಕ್ಟರ್ಗೆ ಹೇಳೋದು ಅಷ್ಟ ಅಂದ್ರೆ ಅಣ್ಣ, ಇದು ಇಲ್ಲಿ ಟ್ರಾಫಿಕ್ ಹೆಚ್ಚು ಇರೋದ ಕಾರಣ ಸ್ವಲ್ಪ ಜರ ರೋಡ್ ಕರೆಕ್ಟ್ ಅಂದ್ರೆ ಸ್ವಲ್ಪ ಕರೆಕ್ಟ್ ಮಾಡಿರಿ. ಲಾಸ್ಟ್ ಟೈಮ್ ಮಾಂಜ್ರೇಕರ್ ಅವ್ರು ಮಾಡ್ಯಾರ, ಆ ಟೈಪ್ ಅವ್ರಿಗೆ ಇನ್ನೂ ನೆನೆಸ್ತಾರೆ. ಆ ಟೈಪ್ ನೀವು ರವಿಯನ್ನು ಮಾಡಿ ಅವರು ಮಾಡ್ಬೋದು ಅಂತ ನಾವು ಅಪೇಕ್ಷೆ ಇಟ್ಟಿದ್ದೇವೆ. ಅದು ಆ ಟೈಪ್ ರೋಡ್ ಆಗಲಿ. ಮತ್ತು ಇಲ್ಲಿ ಸಾಲಿ ಸ್ಕೂಲ್ ಇರೋದ್ರಿಂದ ಹೋಗು ಬರೋದ ಹುಡುಗರದ ಭಾಳ ವಾತಾವರಣ ಇರ್ತೈತಿ. ಅದ್ರ ಸಲುವಾಗಿ ಒಂದು ಸ್ಪೀಡ್ ಬ್ರೇಕರ್ದು ಒಂದು ಸ್ವಲ್ಪ ಹೇಳಿದ್ದೀವಿ, ಅದನ್ನು ಅಷ್ಟು ಮಾಡಿ ರೋಡ್ ಚಂದಂಗೆ ಮಾಡಿರಿ. ಇದು ಒಂದು ನಮ್ಮ ವಾರ್ಡ್ನ್ಯಾಗ ಒಂದು ಸಾವ್ಕಾರ ನಮ್ಮ ಎಲ್ಲ ಹಿರಿಯರ ವತಿಯಿಂದ, ಎಲ್ಲ ನಮ್ಮ ಸಮಾಜ ಪ್ರಮುಖರ ಹಿರಿಯರ ಯುವಕರ ವತಿಯಿಂದ ಸನ್ಮಾನ್ಯ ಶ್ರೀ ಗಣೇಶಣ್ಣ ಹುಕ್ಕೇರಿ ಅವರು ಮತ್ತು ಪ್ರಕಾಶಣ್ಣ ಹುಕ್ಕೇರಿ ಅವರಿಗೆ ಅಭಿನಂದನೆ ಸಲ್ಲಿಸಿ ಧನ್ಯವಾದಗಳು. ಓಕೆ, ಮೊದಲಿಗೆ ನಮ್ಮ ಮಾರ್ಗದರ್ಶಕ ಅದು ಪ್ರಕಾಶಣ್ಣ ಹುಕ್ಕೇರಿ ಸಾಹೇಬ್ರವ್ರಿಗೆ ಹುಟ್ಟಹಬ್ಬದ ನಿಮಿತ್ತವಾಗಿ ಅವ್ರ ಹುಟ್ಟಹಬ್ಬದ ಶುಭಾಶಯಗಳು. ಆ ಹುಟ್ಟಹಬ್ಬದ ನಿಮಿತ್ತವಾಗಿ ಇದು ಚಿಕ್ಕೋಡಿ ವಿಶೇಷ ಅನುದಾನ ನಮ್ಮ ಗಣೇಶಣ್ಣ ಅವ್ರದ MLA ಶಾಸಕರದ ಮತ್ತು ಸಾವ್ಕಾರ ಅವ್ರದ ವಿಶೇಷ ಅನುದಾನ 4 ಕೋಟಿ ಒಳಗಡೆ ಇದು ವರ್ಕ್ ಸ್ಟಾರ್ಟ್ ಆಗ್ಯಾವ. ಅದರಲ್ಲಿ 30 ಲಕ್ಷ ರೂಪಾಯಿ ಜಾರಿಗೆಲ್ಲಿ ವಾರ್ಡ್ ನಂಬರ್ 10ರಲ್ಲಿ ಜಾರಿಗೆಲ್ಲಿ ಟಿಪ್ಪು ಸುಲ್ತಾನ್ ಗೇಟ್ದಿಂದ ಹಿಡ್ಕೊಂಡು ಪುರಸಭೆ ವತಿಯಿಂದ ಅದರಲ್ಲಿ ಒಂದು ಇದು 30 ಲಕ್ಷ ರೂಪಾಯಿ. ಆಮ್ಯಾಗ ಇದು ಆದ ನಂತರ ಅಂಕಲಿ ಕೂಟದಿಂದ ತಿಗಡಿ ತನಕ, ಅಂಕಲಿ ಕೂಟದಿಂದ ತಿಗಡಿ ತನಕ ಅದನ್ನು ಟೆಂಡರ್ ಆಗೈತಿ, ಅದನ್ನು ವರ್ಕ್ ಸ್ಟಾರ್ಟ್ ಆಗ್ತದೆ ಎರಡು ಕಡೆ 2 ಕೋಟಿ ರೂಪಾಯಿ. ಅದು ಡಿವೈಡರ್ ಎಲ್ಲ ಮುಗ್ಸ್ಕೊಂಡು ತಿಗಡಿ ತನಕ ಅಂದಾಗ ಆಗೈತ್ರಿ. ಮತ್ತು ಇವತ್ತು ನಾವು ಕಾಂಟ್ರಾಕ್ಟರ್ಗೆ ಹೇಳೋದು ಅಷ್ಟ ಅಂದ್ರೆ ಅಣ್ಣ, ಇದು ಇಲ್ಲಿ ಟ್ರಾಫಿಕ್ ಹೆಚ್ಚು ಇರೋದ ಕಾರಣ ಸ್ವಲ್ಪ ಜರ ರೋಡ್ ಕರೆಕ್ಟ್ ಅಂದ್ರೆ ಸ್ವಲ್ಪ ಕರೆಕ್ಟ್ ಮಾಡ್ರಿ. ಲಾಸ್ಟ್ ಟೈಮ್ ಮಾಂಜ್ರೇಕರ್ ಅವ್ರು ಮಾಡ್ಯಾರ, ಆ ಟೈಪ್ ಅವ್ರಿಗೆ ಇನ್ನೂ ನೆನೆಸ್ತಾರೆ. ಆ ಟೈಪ್ ನೀವು ರವಿಯನ್ನು ಮಾಡಿ ಅವರು ಮಾಡ್ಬೋದು ಅಂತ ನಾವು ಅಪೇಕ್ಷೆ ಇಟ್ಟಿದ್ದೇವೆ. ಅದು ಆ ಟೈಪ್ ರೋಡ್ ಆಗಲಿ. ಮತ್ತು ಇಲ್ಲಿ ಸಾಲಿ ಸ್ಕೂಲ್ ಇರೋದ್ರಿಂದ ಹೋಗು ಬರೋದ ಹುಡುಗರದ ಭಾಳ ವಾತಾವರಣ ಇರ್ತೈತಿ. ಅದ್ರ ಸಲುವಾಗಿ ಒಂದು ಸ್ಪೀಡ್ ಬ್ರೇಕರ್ದು ಒಂದು ಸ್ವಲ್ಪ ಹೇಳಿದ್ದೀವಿ, ಅದನ್ನು ಅಷ್ಟು ಮಾಡಿ ರೋಡ್ ಚಂದಾಗಿ ಮಾಡ್ರಿ. ಇದು ಒಂದು ನಮ್ಮ ವಾರ್ಡ್ನ್ಯಾಗ ಒಂದು ಸಾವ್ಕಾರ ನಮ್ಮ ಎಲ್ಲ ಹಿರಿಯರ ವತಿಯಿಂದ, ಎಲ್ಲ ನಮ್ಮ ಸಮಾಜ ಪ್ರಮುಖರ ಹಿರಿಯರ ಯುವಕರ ವತಿಯಿಂದ ಸನ್ಮಾನ್ಯ ಶ್ರೀ ಗಣೇಶಣ್ಣ ಹುಕ್ಕೇರಿ ಅವರು ಮತ್ತು ಪ್ರಕಾಶಣ್ಣ ಹುಕ್ಕೇರಿ ಅವರಿಗೆ ಅಭಿನಂದನೆ ಸಲ್ಲಿಸಿ ಧನ್ಯವಾದಗಳು.
ಓಕೆ. इधर देखो.